ಪವಿತ್ರವಾಗಿರುವಂತಹ ರಾಘವ ಚೈತನ್ಯ ಲಿಂಗಕ್ಕೆ ಮಲಮೂತ್ರವನ್ನು ವಿಸರ್ಜಿಸಿ ಅಪಚಾರವನ್ನು ಮಾಡಿದ್ದ. ಆ ಪ್ರಕರಣವನ್ನು ಆಗಿನ ಶಾಸಕರಾದ ಸುಭಾಷ್ ಗುತ್ತೇದಾರ್ ಅವರು ಸದನದಲ್ಲಿ ಆ ವಿಷಯವನ್ನ ಪ್ರಸ್ತಾಪಿಸಿದ್ರು. ಇದನ್ನ aland ನ ಕೆಲ ಮುಸ್ಲಿಮರಿಗೆ ಸಹಿಸಿಕೊಳ್ಳಿಕ್ಕೆ ಆಗಲಿಲ್ಲ. ಹೀಗಾಗಿ ಶಾಸಕ ಗುತ್ತೇದಾರರು ಮತ್ತು ಅವರ ಕುಟುಂಬ ವರ್ಗದವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ವಾಚಾಮಗೋಚರವಾಗಿ ನಿಂದಿಸ್ತಾರೆ. ಆ ಬಗ್ಗೆ ಹೋರಾಟಗಳಾಯಿತು, ಕೇಸ್ಗಳಾಯಿತು. ನಾವು ಹೇಳುವುದೇನೆಂದರೆ, ಅಲ್ಲಿ ಸುಮಾರು ಆ ಒಂದು ಲಾಡ್ಲೆ ಮಶಾಕ್ ದರ್ಗಾದ ಆವರಣದಲ್ಲಿ ಪ್ರತ್ಯೇಕವಾಗಿರುವಂಥ ಸ್ಥಳ ರಾಘವ ಚೈತನ್ಯ ಸಮಾಧಿಗಿದೆ. ಸುಮಾರು 20 ಬೈ 12 ಅಡಿಯಷ್ಟು ಒಂದು ಕೋಣೆನೇ ಇದೆ. ಆ ಸಮಾಧಿಗೆ ಹೋಗೋಕೆ ಒಂದು ದ್ವಾರ ಬಾಗಿಲು ಚಿಕ್ಕದಾದಂಥದ್ದು ಕೂಡ ಇದೆ. ಆ ಕೋಣೆಯ ಗೋಡೆಯನ್ನೆಲ್ಲ ಬಿಚ್ಚಿ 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 ಸುಮಾರು 4 ಅಡಿಗೆ ಆ ಗೋಡೆಯನ್ನ ತಂದಿಟ್ಟಿದ್ದಾರೆ. ಇದು ಅಲ್ಲಿ ನಾಮಾವಶೇಷ ಆಗಬೇಕು ಅನ್ನುವ ಕಾರಣಕ್ಕಾಗಿ. ಇಷ್ಟಕ್ಕೆ ಬಿಡದೇನೆ 20 ಅಡಿ ಹಿಂದಿನಿಂದ ಸಣ್ಣ ಪುಟ್ಟ ಕಲ್ಲುಗಳನ್ನ ರಾಶಿ ಹಾಕಿ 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 ಆ ನಮ್ಮ ಶಿವಲಿಂಗವನ್ನ ಪೂರ್ತಿ ದ್ವಾರ ಬಾಗಿಲಿಗೆ ತಂದಿಟ್ಟಿದ್ದಾರೆ. ದ್ವಾರ ಬಾಗಿಲಿಗೂ ಮತ್ತು ಆ ಶಿವಲಿಂಗಕ್ಕೆ ಕೇವಲ 3ರಿಂದ 4 ಅಡಿಗೆ ಮಾತ್ರ ತಂದಿಟ್ಟಿದ್ದಾರೆ. ಹಿಂದೆಲ್ಲ ಕಲ್ಲುಗಳನ್ನ ಜೋಡಿಸಿದ್ದಾರೆ. ದುರಂತ ಅಂದ್ರೆ ಆ ಕಲ್ಲುಗಳ ರಾಶಿಯ ಮೇಲೆ ಚಾದರ್ ಹಾಕ್ಬಿಟ್ಟಿದ್ದಾರೆ. ಅಂದ್ರೆ ಇಲ್ಲಿ ನಮ್ಮ ಗೋರಿ ಇತ್ತು ಅಂತ ಹೇಳ್ಕೊಳ್ಳೋಕೆ. ಸೊ ಇದನ್ನ ನಾವು ಹೀಗೆ ನಿರ್ಲಕ್ಷ್ಯ ಮಾಡಿದರೆ ಆ ಶಿವಲಿಂಗವನ್ನ ಕಿತ್ತಿ ಬಿಸಾಕಿ ಪೂರ್ತಿ ಮಜಾರ್ ಮಾಡಿ ಅಲ್ಲಿ ಚಾದರ್ ಹೊಚ್ಚುವಂತಹ ಸಂಚು ಕುತಂತ್ರ ಇವತ್ತು ಆ ದರ್ಗಾ ಕಮಿಟಿಯ ಮುಸಲ್ಮಾನರು ಮಾಡ್ತಾ ಇದ್ದಾರೆ.
ಹೀಗೆ ಆಗೋಕೆ ಬಿಡಬಾರ್ದು ಅನ್ನುವ ಕಾರಣಕ್ಕಾಗಿ 2022 ಶಿವರಾತ್ರಿಗೆ shivaling ಶುದ್ಧೀಕರಣ aland ಚಲೋ ಅನ್ನುವಂಥ ಹೋರಾಟವನ್ನು ನಾವು ಹಮ್ಮಿಕೊಂಡ್ವಿ. ಆಗ ನಮ್ಮನ್ನ, ಮುತಾಲಿಕರನ್ನ, ಚೈತ್ರ ಕುಂದಾಪುರ ಅವರನ್ನ ಬ್ಯಾನ್ ಮಾಡಿದರು. ಆದರೆ ಕೆಲ ನಮ್ಮ ಹಿಂದೂ ನೇತಾರರು ಗುತ್ತೇದಾರರ ನೇತೃತ್ವದಲ್ಲಿ, ಹರ್ಷ ಅವರ ನೇತೃತ್ವದಲ್ಲಿ, ಕಡಗಂಚಿ ಶ್ರೀಗಳ ಸಾನ್ನಿಧ್ಯದಲ್ಲಿ ಪಟ್ಟು ಹಿಡಿದು ಹೋರಾಟ ಮಾಡಿ ಅಲ್ಲಿ ಪೂಜೆ ಆಯಿತು. ಪೂಜೆ ಮುಗಿಸಿ ಹೊರಗಡೆ ಬರಬೇಕಾದ್ರೆ ಸಾವಿರಾರು ಮುಸಲ್ಮಾನರು ಕೆಜೆ ಹಳ್ಳಿ, ಡಿಜೆ ಹಳ್ಳಿ ಮಾದರಿಯಲ್ಲಿ ಶಾಸಕಾಂಗ, ಕಾರ್ಯಾಂಗ ಮತ್ತು ಧರ್ಮದ ಪ್ರಮುಖರ ಮೇಲೆ ಕಲ್ಲು ತೂರಾಟ ಮಾಡಿದರು. ಹಲ್ಲೆಗಳಾಯಿತು. ಗುತ್ತೇದಾರರ 1717 ನಂಬರನ್ನ ಟಾರ್ಗೆಟ್ ಮಾಡಿ ಅವರ ಕಾರನ್ನ ಉದ್ದೇಶಪೂರ್ವಕವಾಗಿ ಹೊಡೆದ ಹಾಕಿ ಜಖಂಗೊಳಿಸಿದರು. ಆ ನಂತರ ಕಾನೂನು ಪ್ರಕ್ರಿಯೆ ತನ್ನ ಕೆಲಸವನ್ನ ಮಾಡಿದೆ. ನಾನು ಕೇಳ್ತಾ ಇದ್ದೀನಿ, ನೀವು ಭಾವೈಕ್ಯತೆಯನ್ನ ಬೆಳೆಸಬೇಕು ಅನ್ನುವಂತಹ ಭಾವನೆ ಇಟ್ಕೊಂಡು ರಾಜಿಗೆ ಸಿದ್ಧ ಅಂತ ಹೇಳ್ತಾರೆ. ಆದರೆ ಅಲ್ಲಿ ನಮ್ಮ ಶಿವಲಿಂಗವನ್ನ ಮುಚ್ಚಿ ಹಾಕುವಂತ ಪ್ರಯತ್ನ ಇವತ್ತು ಮುಸಲ್ಮಾನರು ಮಾಡ್ತಾ ಇದ್ದಾರೆ. ಒಂದು ಕಡೆ ಶಾಂತಿ ಸಂಧಾನಕ್ಕೆ ಕರೆಯೋದು, ಇನ್ನೊಂದು ಕಡೆ ನಮ್ಮ ಕುರುಹುಗಳನ್ನ, ನಮ್ಮ ಗುರುತುಗಳನ್ನ ಮುಚ್ಚಿ ಹಾಕುವಂತ ಪ್ರಯತ್ನ ನಿರಂತರ ನಡೆದಿದೆ. ಇದು ಅಕ್ಷಮ್ಯ ಅಪರಾಧ ಆಗಿರುವುದರಿಂದ ನಾವು ಅಲ್ಲಿಯ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡುವ ಕಾರಣಕ್ಕಾಗಿ ಪ್ರತಿ ವರ್ಷ ಹೋರಾಟವನ್ನ ನಾವು ಹಮ್ಮಿಕೊಂಡಿದ್ದೀವಿ. ನಾನು ಆ ದರ್ಗಾ ಕಮಿಟಿಯ ಮುಸಲ್ಮಾನರಿಗೆ ಮತ್ತು ಇಲ್ಲಿಯ ಜಿಲ್ಲಾಡಳಿತಕ್ಕೆ ಆಗ್ರಹ ಪಡಿಸ್ತಾ ಇದ್ದೀನಿ, ನಮ್ಮ ದೇವಸ್ಥಾನದ ಜಾಗವನ್ನ ನಮಗೆ ಬಿಟ್ಕೊಡಿ. ಅಲ್ಲಿ ಅಕ್ರಮವಾಗಿ ಗೋರಿ ಮಜಾರ್ ನಿರ್ಮಾಣ ಮಾಡಿದರೆ ಅದನ್ನು ತೆಗೆದಾಕಿ ನಮ್ಮ ದೇವಸ್ಥಾನವನ್ನ ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅನ್ನುವಂತಹ ಒಂದು ಆಗ್ರಹವನ್ನ ಇವತ್ತು ಸಮಸ್ತ ಜಿಲ್ಲಾ ಹಿಂದೂಗಳು ನಾವು ಇಲ್ಲಿಯ ಇಲಾಖೆಗೆ ಮಾಡ್ಕೊಳ್ತಾ ಇದ್ದೀವಿ.
ಇನ್ನು ಪೂಜೆಗಾಗಿ ನಾವೊಂದು ಮನವಿಯನ್ನ ಕೊಡ್ತಾ ಇದ್ದೀವಿ DC ಅವರಿಗೆ, ಅವ್ರ ಮನವಿ ತಗೊಂಡು ಹೋಗ್ಬೇಕು ಅಂತ. ಆದರೆ ನಮ್ಮ ಮನವಿಗೆ ಕವಡೆ ಕಾಸಿನ ಕಿಮ್ಮತ್ತನ್ನ ಇಲ್ಲಿಯ ಜಿಲ್ಲಾಡಳಿತ ಕೊಡ್ತಾ ಇಲ್ಲ. ನಿಮಗೆ ಪೂಜೆಗೆ ನಿರಾಕರಣೆ ಅಂತಾರೆ ಕೊಡ್ಲಿ ಅಥವಾ ಅನುಮತಿ ಅಂತಾದರೂ ಕೊಡ್ಲಿ, ಯಾವುದೂ ಇಲ್ಲದನೆ ಮೌನವಾಗಿರಿಸುವಂತಹದ್ದು ಕೂಡ ಕಾನೂನಿಗೆ ವಿರುದ್ಧ ಆಗಿರುವಂತಹದ್ದು. ಹೀಗಾಗಿ ಇವತ್ತು ಮತ್ತೆ ನಾವು ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಪೆಟಿಷನ್ ಅನ್ನ ಹಾಕಿದ್ದೀವಿ. ನಮಗೆ 500 ಜನರಿಗೆ ಪೂಜೆಗೆ ಅವಕಾಶ ಕೊಡಬೇಕು. ಅರೆ, ಅದು ಹಿಂದೂ ಧರ್ಮದ ಪವಿತ್ರವಾಗಿರುವಂಥ ಕ್ಷೇತ್ರ ಇದೆ. 10 ಜನ ಹೋಗ್ಬೇಕು, 15 ಜನ ಹೋಗ್ಬೇಕು ಅಂತ ನಿರ್ಬಂಧ ಯಾಕೆ? ದತ್ತಪೀಠದಲ್ಲಿ ಸಾವಿರಾರು ಜನರಿಗೆ ದರ್ಶನಕ್ಕೆ ಅವಕಾಶ ಇದೆ, ಇಲ್ಲಿ ಕೇವಲ 15 ಜನರಿಗೆ ಅವಕಾಶ ಯಾಕೆ? ಪ್ರತಿಯೊಬ್ಬ ಹಿಂದೂವಿಗೂ ಕೂಡ ಸಂವಿಧಾನಬದ್ಧವಾಗಿ ಪೂಜೆ ಮಾಡುವಂತ ಹಕ್ಕಿದೆ. ಆ ಹಕ್ಕನ್ನು ಮೊಟಕುಗೊಳಿಸಿ 10 ಜನ ಹೋಗ್ಬೇಕು, 15 ಜನ ಹೋಗ್ಬೇಕು, ಇದು ಹಿಂದೂ ಧರ್ಮಕ್ಕೆ ಮಾಡುವಂತಹ ಅಪಮಾನ ಆಗಿದೆ. ಹೀಗಾಗಿ ನಮಗೆ 500 ಜನರಿಗೆ ಪೂಜೆಗೆ ಅವಕಾಶ ಕೊಡಬೇಕು ಅಂತ ಮನವಿಯನ್ನ ಸಿದ್ದು ಹಿರೇಮಠ್ ಅವರ ಹೆಸರಿನಲ್ಲಿ ನಾವು ರಿಟ್ ಪೆಟಿಷನ್ ಅನ್ನ ಹಾಕಿದ್ದೀವಿ. 100ಕ್ಕೆ 100 ನಮಗೆ ವಿಶ್ವಾಸ ಇದೆ, ನ್ಯಾಯಾಲಯ ಮತ್ತೊಮ್ಮೆ ಮಗದೊಮ್ಮೆ ನಮಗೆ ಪೂಜೆಗೆ ಅವಕಾಶ ಕೊಡುತ್ತೆ ಅನ್ನುವಂತಹದ್ದು ನಮಗೆ ಎದ್ದು ಕಾಣ್ತಾ ಇದೆ. ಓಕೆ, ಇವತ್ತು ಪ್ರತಿ ವರ್ಷನೂ ಕೂಡ ಶಿವಮಾಲಾ ಅಭಿಯಾನವನ್ನ ಹಮ್ಮಿಕೊಳ್ತಾ ಇದ್ದೀವಿ. ಸುಮಾರು 20ರಿಂದ 25 ಜನ ಯುವಕರು ಗಣಹೋಮ ಪೂಜೆಯೊಂದಿಗೆ ನಾವು ರುದ್ರಾಕ್ಷಿ ಮಾಲೆಯನ್ನ ಧರಿಸ್ಕೊಂಡಿದ್ದೀವಿ. 5 ದಿನ ಶಿವನ ಆರಾಧನೆಯನ್ನ ನಾವು ಮಾಡ್ತಾ ಇದ್ದೀವಿ. ರಾಘವ ಚೈತನ್ಯ ಶಿವಲಿಂಗಕ್ಕೆ ಅನುಕೂಲ ಆಗಬೇಕು ಮತ್ತು ಅಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಸರ್ಕಾರ ಅವಕಾಶ, ನ್ಯಾಯಾಲಯ ಅವಕಾಶ ಮಾಡಬೇಕು ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ನಾವು ಇವತ್ತು 5 ದಿನಗಳ ಶಿವಮಾಲಾ ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೇವೆ.